देवादिदेव श्री ऋषभनाथ भगवान की, देवादिदेव श्री अजितनाथ भगवान की, देवादिदेव मूलनायक श्री नेमिनाथ भगवान की, संत शिरोमणि आचार्य गुरुवर विद्यासागर जी महाराज की, परम पूज्य आचार्य वर्धमान सागर जी महाराज की परम पूज्य आचार्य श्री आर्जव सागर जी महाराज की समस्त आचार्य संघ की।
जय हो। जय हो। परम पूज्य मुनि श्री सम्यक सागर महाराज की, परम पूज्य मुनि श्री 108 विधिसागर महाराज की, परम पूज्य 108 सुगम्य सागर महाराज की।
ನಮ್ಮ ಭಾರತ ದೇಶ ಸಾಂಸ್ಕೃತಿಕಗಳನ್ನು ಉಳಿಸ್ಬೇಕು, ನಾವು ಮಾಡಬೇಕು ಅಂತಿದ್ರೆ ಜೈನ ಧರ್ಮವನ್ನೇ ಆಚರಣೆ ಮಾಡ್ತಾರೆ. ಯಾಕೆ ಜೈನ ಧರ್ಮ ಆಚರಣೆ ಮಾಡಬೇಕು ಅಂತಂದರೆ ಇದು ಅಹಿಂಸಾ ಧರ್ಮ. ಇದು ಯಾವತ್ತೂ ಹಿಂಸೆಯನ್ನು ಮಾಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ, ಯಾರನ್ನು ಸಾಯಿಸಲ್ಲ, ಯಾರಿಗೂ ತ್ರಾಸು ಕೊಡೋದಿಲ್ಲ. ಅಂಥ ಜೈನ ಧರ್ಮವನ್ನು ನಾವು ಪಾಲನೆ ಮಾಡಬೇಕು. ಪಾಲನೆ ಮಾಡುವ ಕ್ರಮ ಏನಂದರೆ, ಅದಕ್ಕೆ ಯಾರು ಸಹಾಯ ಬೇಕು? ಗುರುಗಳ ಸಹಾಯ ಬೇಕು, ಭಗವಂತನ ಆಶೀರ್ವಾದ ಪೂಜೆ ಬೇಕು. ಇವೆರಡರಿಂದೇ ಅದು ಶುರುವಾಗ್ತದೆ. ಅದನ್ನು ನಾವು ಮಾಡ್ದೇ ನಾವು ಯಾವ ದಾರಿಗೆ ಹೋದರೂ, ಈಗ ನಮ್ಮ ದಾರಿ ಬೇಕು ಅಂತಿದ್ರೆ, ಈಗ ಬ್ಯಾಕ್ವರ್ಡಿಗೆ ಹೋಗ್ಬೇಕು ಅಂತೇಳಿ ಈ ಕಡೆ ರಸ್ತೆಗೆ ಹೋಗ್ಬಿಟ್ರೆ ದಾರಿ ತಪ್ಪೋಯ್ತು ನಾವು. ಇದೇ ರೀತಿ ನಮ್ಮ ಜೈನ ಧರ್ಮದಲ್ಲಿ ಇಲ್ಲಿ ಸಾವಾಸಗುಣದಿಂದ ಸಂಪರ್ಕದಿಂದ ಏನಾಗಿದ್ದಾರೆ ಜನ ಅಂದರೆ, ಪೂರ್ತಿ ಎಲ್ಲ ಮಿಥ್ಯಾ ಮಾರ್ಗದಲ್ಲೇ ನಡೀತಾ ಬಹಳ ಹಿಂದುಳಿದಿದ್ದಾರೆ. ನಮ್ಮ ಹಿಂದಿನಂಥ ಪೂರ್ವಜರು ಒಬ್ಬರು ಮುನಿ ಮಹಾರಾಜರನ್ನು ನೋಡ್ದೇ ಅವರು ಕಾಲ ಕಳ್ಕೊಂಡು ಹೋದರು. ಯಾವಾಗ 86ರಲ್ಲಿ ಮುನಿ ಮಹಾರಾಜರು ನೇಮಸಾಗರ್ ಇಲ್ಲಿ ಬಂದರು ಫಸ್ಟು, ಆದರೆ ಅವರು ನಿಲ್ಲಲ್ಲ. ಆವಾಗ ಬರೀ ಈ ಕಡೆ ಪ್ರವೇಶ ಆಗಿದ್ದಾರೆ, ಆ ಕಡೆ ಹೊರಟು ಹೋಗ್ಬಿಟ್ರು. 4, 5, 6 ದಿನದೊಳಗೆ ನಮ್ಮ ಊರನ್ನೇ ಬಿಟ್ಟು ಹೋಗ್ಬಿಟ್ರು. 91ರಲ್ಲಿ ಬಂದಾಗ ಮಾತ್ರ ಅವರು ಕರೆಕ್ಟ್ 3 ತಿಂಗಳು ನಮ್ಮ ಮಲೆನಾಡು ಏರಿಯಾದಲ್ಲಿ ಎಲ್ಲ ವಿಹಾರ ಮಾಡಿ, ಧರ್ಮೋಪದೇಶವನ್ನು ಮಾಡಿ, ಎಲ್ಲ ಅವರಿಗೆ ಜನಗಳಿಗೆ ವಿಷಯಗಳನ್ನೆಲ್ಲ ತಿಳಿಸಿ ಧರ್ಮದ ಬಗ್ಗೆ ಪ್ರವಚನವನ್ನು ಹೇಳಿ ರಕ್ಷಣೆ ಮಾಡಿದರು. ನಮಗೀಗಲೂ ಜ್ಞಾನ ಆಗ್ತದೆ. ಅಕಸ್ಮಾತ್ ಮುನಿಗಳು ನೇಮಸಾಗರ ನಮ್ಮ ಊರಿಗೆ ಬಾರದೇ ಇದ್ದರೆ ನಾವು ಏನಾಗ್ತಿದ್ದೆವು, ನಾವು ಯಾವ ಮಾರ್ಗಕ್ಕೆ ಹೋಗ್ತಿದ್ದೆವು, ಎಲ್ಲಿ ಹೋಗ್ತಿದ್ದೆವು ಅಂತ ಭಾವನೆ ಈಗಲೂ ಆಗ್ತಾ ಇದೆ.
ಅವರು ಬಾರದೇ ಇದ್ದರೆ ನಾವು ಕೆಳಗೆ ಹೋಗ್ತೀವಿ, ನಾವು ಮಿಥ್ಯಾ ಮತದಲ್ಲೇ ಹೋಗ್ತೀವಿ, ನಾವು ಬೇರೆ ಜಾತಿ ಮತದಷ್ಟು ಕೂಡ ಹೋಗ್ಬಿಡ್ತೀವಿ ನಾವು. ಆದ್ದರಿಂದ ಏನೋ ಅವ್ರು ಬಂದು ನಮಗೊಂದು ದಾರಿ ತೋರಿಕೊಟ್ರು. ದೇವರು ಯಾರು, ಗುರುಗಳು ಯಾರು, ಶಾಸ್ತ್ರ ಯಾವುದು ಅನ್ನೋದನ್ನು. ದೇವರು ಯಾರು ಅಂದರೆ ಅರಹಂತರು ಸಿದ್ಧರು ಎರಡೇ ಜನ ದೇವರಿರೋದು. ಗುರುಗಳು ಯಾರು? ಆಚಾರ್ಯರು, ಉಪಾಧ್ಯಾಯರು, ಸಾಧಕರು. ಶಾಸ್ತ್ರ ಯಾವುದು? ಭಗವಂತನ ಬಾಯಿಯಿಂದ ಹೊರಟಂಥ ಜಿನವಾಣಿಯೇ ಶಾಸ್ತ್ರ. ಉಳಿದದೆಲ್ಲ ಕುಶಾಸ್ತ್ರಗಳು, ಕುಧರ್ಮಗಳು. ಅವುಗಳನ್ನು ಕುಗುರುಗಳನ್ನು ನಾವು ಪೂಜೆ ಮಾಡೋದು, ಕುದೇವರನ್ನು ಪೂಜೆ ಮಾಡೋದು ಮಾಡಿದೆವು ಅಂದರೆ ನಾವು ಅದೇ ರೀತಿ ಹೋಗ್ತೀವಿ. ಕುಂದು ಕುಂದ ಆಚಾರ್ಯರು ಹೇಳಿದ್ರು, ಪಾಪದಿಂದ ನರಕ, ಪುಣ್ಯದಿಂದ ಸ್ವರ್ಗ, ಧರ್ಮದಿಂದ ಮೋಕ್ಷ, ಅಧರ್ಮದಿಂದ ಸಂಸಾರ. ನಿಮ್ಗೆ ಯಾವುದು ರುಚಿ ಐತೆ ಅದನ್ನು ನೀವು ಪಾಲನೆ ಮಾಡಿ. ಅವರು ಸಂಕ್ಷಿಪ್ತವಾಗಿ ಹೇಳಿಬಿಟ್ರು, ನಿಮಗೆ ಯಾವ್ದು ಬೇಕಾದ್ರೂ ಮಾಡ್ಕೊಳ್ಳಿ, ನಾವೇನು ಅದನ್ನು ಇಂಥದೇ ಮಾಡಿ ಅಂತ ಕಡ್ಡಾಯ ಮಾಡಲ್ಲ. ಈಗಲೂ ನಾವು ಹೇಳೋದು ಅಷ್ಟೇ, ನಮಗಾಗಿ ನೀವೇನೂ ಮಾಡಬೇಡಿ, ನೀವು ಮಾಡಿದ್ದನ್ನು ನೀವೇ ಊಟ ಮಾಡ್ತೀರಿ. ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಉಪಯೋಗಿಸ್ತೀರಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ ನಿಮಗೆ. ನಾವೇನು ಮಾಡೋಕ್ಕೆ ಬರಲ್ಲ. ಆದ್ದರಿಂದ ಅವರು ಕೆಟ್ಟದ್ದು ಮಾಡಿದ್ರು, ಇವ್ರು ಒಳ್ಳೇದು ಮಾಡಿದ್ರು, ಇವ್ರು ತೊಂದರೆ ಕೊಟ್ಟರು ಅನ್ನೋ ಭಾವನೆಯೇ ಬಿಡಿ ನೀವು. ಅದಕ್ಕಾಗಿ ಏನಾದರೂ ಮಾಡಿ ಧರ್ಮವನ್ನು ಉಳಿಸಿ, ಇಷ್ಟೇ. ಈಗ ಇನ್ನೂ 18,500 ವರ್ಷದ ತನಕ ಧರ್ಮ ಉಳಿತೈತೆ, ಆಮೇಲೆ ಇರಲ್ಲ, ಯಾವ ಧರ್ಮನೂ ಇರಲ್ಲ. ಅಲ್ಲಿಗೆ ಪಂಚಮ ಕಾಲ ಅಂತ್ಯ ಆಗ್ತದೆ, ಆವಾಗ ಧರ್ಮನೂ ನಾಶ ಆಗ್ತದೆ. ಆಮೇಲೆ ಮತ್ತೆ ಆರನೇ ಕಾಲ 21,000 ವರ್ಷದ ತನಕ ಭಾಳ ಕ್ಷೀಣತೆ ಆಗುತ್ತೆ. ಮುಂಚೆ ಮನುಷ್ಯರ ಆಯುಷ್ಯ ಎಷ್ಟಿತ್ತು? ಆದಿನಾಥರಿಗೆ 84 ಲಕ್ಷ ಪೂರ್ವ ಆಯುಷ್ಯ ಇತ್ತು. ಈಗ ಎಷ್ಟು ಆಯುಷ್ಯ ಇತ್ತು, ಎಷ್ಟು ಜನಕ್ಕೆ ಇರ್ತಾರೆ? 100 ವರ್ಷನೂ ಮುಟ್ಟಲ್ಲ, ಹಿಂದೆ ಹೋಗ್ತಾ ಇದ್ದಾರೆ. ಏನು ಮಾಡ್ತಾರೆ? ಅವರವರು ಮಾಡಿದ ಕರ್ಮದಕ್ಕಾಗಿ. ಅಷ್ಟು ಆಯುಷ್ಯ ಇದ್ದವರು ಏನಾಗ್ತಾರೆ? ಕರ್ಮ ಯಾರನ್ನೂ ಬಿಡಲ್ಲ. ಅವರು ಇವರು, ಇವರು ಬಡವರು, ಶ್ರೀಮಂತರು, ಯಾರನ್ನು ಕರ್ಮ ಬಿಡೋದೇ ಇಲ್ಲ. ಅದು ಅವರನ್ನು ಪೀಡಿಸೇ ಬಿಡಿಸ್ತದೆ. ಅದಕ್ಕಾಗಿ ನಾವು ಏನು ಮಾಡಬೇಕು? ಫಸ್ಟು ಜಿನಧರ್ಮವನ್ನು ಆಚರಣೆ ಮಾಡಬೇಕು. ಜಿನಧರ್ಮ ಆಚರಣೆ ಅಂದರೆ ಏನು? ರಾತ್ರಿ ಆಹಾರ ತ್ಯಾಗ, ನಿತ್ಯ ದೇವ ಪೂಜೆ, ಗುರುಪಾಸ್ತಿ, ಸ್ವಾಧ್ಯಾಯ, ಸಂಯಮ, ತಪ ಇತ್ಯಾದಿಗಳನ್ನು 6 ಷಟ್ ಕ್ರಿಯೆಗಳನ್ನು ನಾವು ಮಾಡಿದರೆ ನಮಗೆ ಮುಂದಿನ ಮಾರ್ಗ ಸಿಗ್ತದೆ, ಇಲ್ಲೂ ಸಿಕ್ಕಲ್ಲ. ಅದಕ್ಕಾಗಿ ಎಷ್ಟೋ ಜನ ನಮಗೇನು ನಾವು ಬೇರೆಯವ್ರೇನು ಹೇಳೋಕೆ ಕೊಡಲ್ಲ. ಮುನಿಗಳು ಹೇಳೋದೇನು ನಿಮಗೆ, ಇಂಥ ರೀತಿ ಮಾರ್ಗದಲ್ಲಿ ಹೋಗಿ ಅಂತ ದಾರಿ ಹೇಳ್ತೀನಿ. ನಾವು ನಿಮ್ಮನ್ನು ಕೈ ಹಿಡಿದು ಮಾಡ್ಸೋಕೆ ಹೋಗಲ್ಲ. ಯಾರ್ಯಾರು ಈ ಚಾತುರ್ಮಾಸ ಆಯ್ತಿಲ್ಲಿ ಯಾರ್ಯಾರು ಪುಣ್ಯ ಪಡ್ಕೊಂಡ್ರೋ ಪಡ್ಕೊಂಡ್ರು, ಪುಣ್ಯ ಪಡ್ಕೊಂಡಿದ್ದರು ಇದ್ದಾರೆ, ಭಾಳ ಜನ ಇದ್ದಾರೆ, ಇಲ್ಲ ಅಂತಲ್ಲ.
ಮಹಾರಾಜರ ಹತ್ರ ಹೋಗೋಕ್ಕೆ ಭಯ, ಮತ್ತು ಹೋಗೋದೇ ಇಲ್ಲ, ಅಲ್ಲಿ ಎಂತಕ್ಕೆ ಹೋಗ್ಬೇಕು, ಈ ಭಾವನೆಗಳು ಇರ್ತವೆ. ಫಸ್ಟ್ ನಮ್ಮ ಭಾವನೆಯನ್ನು ಶುದ್ಧ ಮಾಡ್ಕೋಬೇಕು. ನಮ್ಮ ಭಾವನೆ ಶುದ್ಧ ಅಂದರೆ ಎಲ್ಲದೂ ಕಾರ್ಯಗಳು ಚೆನ್ನಾಗಿ ನಡೀತದೆ. ಇಲ್ಲ ಅಂದರೆ ಏನು ಮಾಡೋಕ್ಕಾಗ್ತದೆ? ಯಾರನ್ನು ಹೆಂಗೆ ಮಾಡೋಕ್ಕಾಗ್ತದೆ? ಯಾರನ್ನು ಕೈ ಹಿಡಿದು ನಡ್ಸೋಕ್ಕಾಗಲ್ಲ. ನಾನು ಬಾಯಾಗ ಹೇಳ್ತೀನಿ, ಸುಮ್ಮನೆ ಇರ್ತೀನಿ, ಇಷ್ಟೇ ಬಿಟ್ಟರೆ ನಮಗೇನಾಗಬೇಕು? ಈಗ ಎಲ್ಲರೂ ಪುಣ್ಯವನ್ನು ಮಾಡಿ ಸ್ವರ್ಗಕ್ಕೆ ಹೋದ್ರೆ ಪಾಪಕ್ಕೆ ಹೋಗ, ಪಾಪ ಮಾಡಿ ನರಕಕ್ಕೆ ಹೋಗೋರು ಬೇಕಲ್ಲ. ಎಲ್ಲರೂ ನರಕಕ್ಕೆ ಹೋದ್ರೆ ಸ್ವರ್ಗ ಮಾಡಿ ಹೋಗ್ಬೇಕಲ್ಲ ಎಲ್ಲ.